ಎಲ್ಲರಿಗೂ ನಮಸ್ಕಾರ. ನಾನು ಮೊಹಮ್ಮದ್ ಅಫ್ರೋಜ್ ಅಹಮದ್ ಆದ ತುಮಕೂರ ವಕೀಲು ಮತ್ತು ತುಮಕೂರು ಡಿಸ್ಟ್ರಿಕ್ಟ್ ವಕ್ಫ್ ಬೋರ್ಡ್ ಚೇರ್ಮನ್ ಆದ ಮಾತಾಡ್ತಾ ಇದ್ದೀನಿ. ಇವತ್ತು ಸಂತೋಷದ ಸುದ್ದಿ ಏನಂದರೆ, ನಮ್ಮ ಆನ್ಲೈನ್ ಟಿವಿಯವರು 9 ವರ್ಷ ಮುಗಿಸಿ ಇವತ್ತು 10ನೇ ವರ್ಷಕ್ಕೆ ಕಾಲಿಕ್ತಾ ಇದ್ದಾರೆ. ನಾನು ಇವರಿಗೆ ಮೊದಲನೇ ಮೊದಲಾಗಿ ಶುಭಾಶಯನ ಹೇಳ್ತಾ, ನಾನು ಆನ್ಲೈನ್ ಟಿವಿ ಬಗ್ಗೆ ಹೇಳೋದು ಏನಂದರೆ, ಇವ್ರು ಯಾವುದೇ ಭೇದ ಇಲ್ದ ಎಲ್ಲ ಟಿವಿ ಎಲ್ಲ ಕಾರ್ಯಕ್ರಮನ ಕವರ್ ಮಾಡ್ತಾರೆ. ಸಣ್ಣದಾಗಲಿ ದೊಡ್ಡದಾಗಲಿ ಯಾವುದಾದ್ರೂ ಆಗಲಿ, ಯಾರ್ದು ಭಯ ಭಕ್ತಿ ಇಲ್ದಂಗೆ ಇವ್ರನ್ನ ಎಲ್ಲ ಕವರ್ ಮಾಡ್ತಾರೆ. ಇವ್ರದ್ರ ಹೇಳಬೇಕಾದ್ರೆ, ಈಗ ಇತ್ತೀಚೆಗೆ ಒಂದು ಸಿರಾ ಗೇಟ್ನಲ್ಲಿ 80 ಫೀಟ್ ಅಂತ ರೋಡ್ ಇದೆ, ಅದನ್ನು ಒಂದು ನ್ಯೂಸ್ ಬಿಡುಗಡೆ ಮಾಡಿದರು ಇವರು. ಆ ರೋಡ್ ರಿಪೇರ್ ಮಾಡ್ತಾ ಇಲ್ಲ, ಆ ಧೂಳಿಯಿಂದ ಅಲ್ಲಿ ತರಕಾರಿ ಅಂಗಡಿ ಇಕ್ಕಿರೋರಿಗೆ ಬರೀ ಭಾಳ ಸಮಸ್ಯೆ ಆಗ್ತಾ ಇದೆ, ಆ ತರಕಾರಿ ಮೇಲೆ ಧೂಳಿ ಕೂತ್ಕೊಂಡು ಎಲ್ಲ ಸಾರ್ವಜನಿಕಕ್ಕೆ ಅನಾನುಕೂಲ ಆಗ್ತಾ ಇದೆ ಅಂತ ಅವ್ನು ಮಾಡಿದರು. ಇದೇ ಇಲ್ಲ ಅಂತ ಯಾವುದಾದ್ರೂ ಇರಲಿ, ಇವ್ರು ಯಾವುದು ಪೊಲಿಟಿಕಲ್ ಆಗಲಿ, ಕಮ್ಯುನಲ್ ಆಗಲಿ, ಯಾವುದಾದ್ರೂ ಆಗಲಿ, ಯಾವುದು ತಂಟೆ ತಕರಾರು ಇಲ್ಲದೆ ಕ್ಲೀನಾಗಿ ಹೇಳ್ತಾರೆ. ಯಾವುದು ಭಯ ಭಕ್ತಿ ಏನೂ ಮಾಡಿಕೊಳ್ಳೋದಿಲ್ಲ. ನಾನು ಇವ್ರಿಗೆ ಇದೇ ಥರ ಎಲ್ಲಾನ ಕವರ್ ಮಾಡಿ ಮುಂದಕ್ಕೂ ಒಳ್ಳೆ ಥರ ನ್ಯೂಸ್ ಅನು ಮಾಡಬೇಕಂತ ಕೇಳ್ತಾ ಇವ್ರಿಗೆ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.